ಇಂದು ಬೆಳಗ್ಗೆ ಸಿರವಾರ ಪಟ್ಟಣ ಪಂಚಾಯಿತಿ ಸಮುದಾಯ ಅಧಿಕಾರಿಗಳಿಗೆ ಈದ್ಗಾ ಮೈದಾನವನ್ನು ಸ್ವಚ್ಛಗೊಳಿಸುವ ಮತ್ತು ವಾರ್ಡ್ ನಂಬರ್ 4ರಲ್ಲಿ ನೀರಿನ ಟ್ಯಾಂಕ್ ಕೆಳಗೆ ಇರುವ ಶುದ್ಧೀಕರಣ ಘಟಕವನ್ನು ತೆರವುಗೊಳಿಸುವ ಕುರಿತು ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಾರ್ಡ್ ನಂಬರ್ 4 ಬಸವಲಿಂಗಪ್ಪ ಕಾಲೋನಿಯಲ್ಲಿರುವ ಬಳಸುವ ನೀರಿಗಾಗಿ ಟ್ಯಾಂಕರ್ ಇದ್ದು, ಇದರ ಕೆಳಗೆ ಶುದ್ಧೀಕರಣ ಘಟಕ ಇದ್ದು, ಈ ಘಟಕದಿಂದ ನೀರನ್ನು ಸಂಗ್ರಹಿಸಿ ಪಟ್ಟಣದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಮೊದಲೇ ನೀರಿಲ್ಲದ ವಾರ್ಡ್ ನಂಬರ್ 4 ಮತ್ತು 5ರಲ್ಲಿ ಶುದ್ಧೀಕರಣ ಘಟಕದಿಂದ ನೀರು ಶುದ್ಧೀಕರಿಸಲು ಸಾವಿರಾರು ಲೀಟರ್ ನೀರು ವ್ಯರ್ಥವಾಗಿ ಹೋಗುತ್ತಿದೆ. ಬೇಸಿಗೆ ಇರುವುದರಿಂದ ಕಾಲೋನಿಯ ನಿವಾಸಿಗಳಿಗೆ ಬಳಸಲು ನೀರಿಲ್ಲದೆ ತುಂಬ ತೊಂದರೆಯಾಗುತ್ತದೆ. ಕೂಡಲೇ ಅಕ್ರಮವಾಗಿ ನಿರ್ವಹಿಸುತ್ತಿರುವ ನೀರಿನ ಘಟಕವನ್ನು ತೆರವುಗೊಳಿಸಬೇಕೆಂದು, ಇದರ ಜೊತೆಗೆ ರಂಜಾನ್ ಹಬ್ಬದ ಪ್ರಯುಕ್ತ ಈದ್ಗಾ ಮೈದಾನವನ್ನು ಸ್ವಚ್ಛಗೊಳಿಸಿ ಸುಣ್ಣ ಬಣ್ಣ ಹಚ್ಚಬೇಕು. ಹಬ್ಬದ ದಿನದಂದು ಪ್ರವಚನ ಮಾಡಲು ಮೈಕ್, ಸ್ಪೀಕರ್, ಕುಡಿಯುವ ನೀರು, ಶಾಮಿಯಾನ, ಆರೋಗ್ಯ ರಕ್ಷಣೆಗೆ ಆಂಬುಲೆನ್ಸ್ ಒದಗಿಸಬೇಕೆಂದು ಸಮಸ್ತ ಸಿರವಾರದ ಮುಸ್ಲಿಂ ಬಾಂಧವರ ಪರವಾಗಿ ಭಾರತೀಯ ಮಾನವ ಹಕ್ಕುಗಳ ಪರಿಷತ್ ಜಿಲ್ಲಾ ಘಟಕದಿಂದ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಹಿದಾಯತ್, ಜಿಲ್ಲಾ ಉಪಾಧ್ಯಕ್ಷ ಜೆ ಗಂಗಾಧರ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಚನ್ನಬಸವ, ಜಿಲ್ಲಾ ಸಂಚಾಲಕ ಶ್ರೀನಿವಾಸ ರೆಡ್ಡಿ, ತಾಲೂಕು ಅಧ್ಯಕ್ಷ ನಬಿ ರಸೂಲ್, ತಾಲೂಕು ಸಂಚಾಲಕ ಇಸ್ಮಾಯಿಲ್ ಸಿರವಾರ್, ತಾಲೂಕು ಕಾರ್ಯದರ್ಶಿ ಪ್ರೇಮ್ ಕುಮಾರ್, ಸದಸ್ಯರುಗಳಾದ ಬಾಬಾ, ಖಾಜಾ, ಮುಜಿಮುಲ್, ಶಂಶುದ್ದೀನ್, ಆಸಿಫ್, ಇಂತಿಯಾಜ್, ಅಫಾನ್, ಮಾದೇಶ್ ನಾಯಕರು ಉಪಸ್ಥಿತರಿದ್ದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ್. ಧನ್ಯವಾದಗಳು.